ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು PUC ದ್ವಿತೀಯ ವರ್ಷದ ಗದ್ಯ ಭಾಗವಾದ ಕೃಷ್ಣೇಗೌಡನ ಆನೆ ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಸಂದರ್ಭ ಸಹಿತ ವಿವರಣೆಯನ್ನು ನೋಡ್ತಾ ಸಾಗೋಣ ಬನ್ನಿ. 1. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಪ್ರಸ್ತುತ ಈ ಮೇಲಿನ ಆಯ್ಕೆಯನ್ನು ಶ್ರೀಯುತ KP Purnachandra ತೇಜಸ್ವಿಯವರು ಬರೆದಿರುವ ಕೃಷ್ಣೇಗೌಡನ ಆನೆ ಎಂಬ ದೀರ್ಘ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಲೇಖಕರು ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ರಿಪೇರಿಯಲ್ಲಿ ತೊಡಗಿರಬೇಕಾದರೆ ಎರಡು ಖಾಕಿ ಪ್ಯಾಂಟ್ ಧಾರಿಗಳು ಅವರತ್ತರ ಬರುತ್ತಿರುವುದು ಅವರಿಗೆ ಜೀಪಿನ ಅಡಿಯಿಂದಲೇ ಕಾಣಿಸಿತು. ಕವಿಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ತಟ್ಟನೆ ಜ್ಞಾಪಕಕ್ಕೆ ಬಂತು. ಗಾಬರಿಯಾದರು. ಅವು ಬೂಟುಗಳಿಲ್ಲದ ಕಾಲುಗಳಾದ್ದರಿಂದ ಬೇರೆ ಯಾವ ಡಿಪಾರ್ಟ್ಮೆಂಟು ಎಂದು ಬೋಲ್ಟುಗಳನ್ನು ಬಿಚ್ಚುತ್ತಾ ಹಾಗೆ ಯೋಚಿಸಿದರು. ಬಂದಾತ ಜೀಪಿನ ಅಡಿ ಕವಿಗಳು ಇದ್ದದ್ದನ್ನು ಕಂಡು ಒಂದೆರಡು ಸಾರಿ ಕೆಮ್ಮಿದ. ಅವನು ಕೆಮ್ಮಿದ ಸಂದರ್ಭವನ್ನು ಕವಿಗಳು ವಿವರಿಸುವ ಮಾತುಗಳು ಇಲ್ಲಿ ಸಂದರ್ಭವಾಗಿ ಬಂದಿವೆ. ಸ್ವಾರಸ್ಯ: ನಿರೂಪಕರು ತಮ್ಮ ಜೀಪನ್ನು ರಿಪೇರಿ ಮಾಡುತ್ತಿದ್ದಾಗ ದುರ್ಗಪ್ಪ ಕೊಡಲಿಯನ್ನು ಕೇಳಿ ಪಡೆಯಲು ನಿರೂಪಕರ ಬಳಿಗೆ ಬಂದನು. ಅದರ ಗಮನ ಸೆಳೆಯಲು ಒಂದೆರಡು ಬಾರಿ ಕೆಮ್ಮಿದ್ದನು. ಇದನ್ನು ಗಮನಿಸಿದ ಕವಿಗಳು, ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ, ಮನೆಯ ಬಳಿ ಯಾರೂ ಕಣ್ಣಿಗೆ ಬೀಳದಿದ್ದರೆ ಕೆಮ್ಮಿ ಈ ಕ್ಯಾಕರಿಸಿ ಗಲಾಟೆ ಮಾಡುತ್ತಾರೆ ಎಂದು ಕವಿಗಳು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 2. ಆನೆ ಸಾಕುವುದೆಂದರೆ ಎಲೆಕ್ಷನ್ಗೆ ನಿಂತ ಹಾಗೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಎಲ್ಲ ತರಹದ ವ್ಯವಹಾರಗಳನ್ನು ಮಾಡಿ ಅದರಲ್ಲೂ ನಷ್ಟ ಅನುಭವಿಸಿ ಸೋತ ಹೋಗಿದ್ದ ಕೃಷ್ಣೇಗೌಡ ಆನೆಯನ್ನು ತಂದಾಗ ಅಲ್ಲಿ ಅವನ ಕತೆ ಮುಗಿದಂತೆ ಎಂದು ಎಲ್ಲರೂ ತೀರ್ಮಾನಿಸಿದ್ದರು. ಏಕೆಂದರೆ ಆನೆ ತರುವುದು ಸಹಜ, ಅದನ್ನು ಸಾಕುವುದು ತುಂಬ ಕಠಿಣವಾದ ಕೆಲಸ. ಆನೆ ಸಾಕುವುದೆಂದರೆ ಅದು ಎಲೆಕ್ಷನ್ಗೆ ನಿಂತ ಹಾಗೆ. ಎಲೆಕ್ಷನ್ನಿಗೆ ನಿಂತು ದಿವಾಳಿ ಆಗುವಂತೆ ಆನೆ ಸಾಕುವುದರಿಂದಲೂ ಮನುಷ್ಯನು ದಿವಾಳಿಯಾಗುತ್ತಾನೆ ಎಂದು ಕವಿಗಳು ವಿವರಿಸುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಎಲ್ಲ ತರಹದ ವ್ಯವಹಾರಗಳನ್ನು ಮಾಡಿ ನಷ್ಟ ಅನುಭವಿಸಿದ್ದ ಕೃಷ್ಣೇಗೌಡನು ಆನೆಯನ್ನು ಸಾಕಿ ಮತ್ತಷ್ಟು ನಷ್ಟವನ್ನು ಅನುಭವಿಸುತ್ತಾನೆ ಎಂಬುದು ಮೂಡಿಗೆರೆ ಜನರ ಅಭಿಪ್ರಾಯವಾಗಿತ್ತು. ಆನೆ ಸಾಕುವುದೆಂದರೆ ಎಲೆಕ್ಷನ್ಗೆ ನಿಂತ ಹಾಗೆ, ಮನೆ ಮಠ ಸಂಪೂರ್ಣ ಹಾಳು ಮಾಡಿಕೊಂಡು ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವ ಕ್ಷಿಪ್ರ ಮಾರ್ಗ ಇದೆ ಎಂದು ಎಲ್ಲರೂ ದೃಢವಾಗಿ ನಂಬಿದ್ದರು. ಆದರೆ ಅಲ್ಲಿ ನಡೆದಿದ್ದು ತದ್ವಿರುದ್ಧವಾಗಿ. ಎಲ್ಲರೂ ಮೂಗಿನ ಮೇಲೆ ಬೆರಳು ಇಡುವಂತೆ ಕೃಷ್ಣೇಗೌಡನು ಆನೆಯನ್ನು ಬೆಳೆಸಿದನು ಎಂಬ ಮಾತುಗಳು ಸ್ವಾರಸ್ಯವಾಗಿವೆ.
3. ಆನೆಗೂ ಮಾನಮರ್ಯಾದೆ ಇರುತ್ತೆ ತಿಳಿದುಕೋ. ಆಯ್ಕೆ ಮೇಲಿನಂತೆ. ಸಂದರ್ಭ: ಆನೆ ಒಮ್ಮೆ ರೆಹಮಾನ್ ಸಾಬಿಯ ಪೇಟೆಯ ಅಂಗಡಿ ದೂಡಿ ಬೀಳಿಸಿತ್ತು ಎಂದು ಗಲಾಟೆಯಾಗುತ್ತಿತ್ತು. ಅದಕ್ಕೆ ಸಾಕ್ಷಿಯಾಗಿ ರೆಹಮಾನ್ ಜುಬೇದಾಳನ್ನು ಐ ವಿಟ್ನೆಸ್ ಆಗಿ ತೋರಿಸಿದ. ಆವಾಗ ಕವಿಗಳು ಏನ್ ನಡೆಯಿತು ಹೇಳಮ್ಮ ಎಂದು ಕೇಳಿದರು. ಆವಾಗ ಅವಳು ರೆಹಮಾನ್ ಸಾಬಿಯ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಎರಡು ಮಾತು ಅನ್ನಬಾರದನ್ನು ಅಂದುಬಿಟ್ಟ ಆನೆಗೆ ಎಂದು ನುಡಿದಳು. ಆವಾಗ ಅಲ್ಲಿ ನಡೆದಿದ್ದು ಜನರೆಲ್ಲರೂ ಆನೆಯ ಪರವಾಗಿ ಸಹಾನುಭೂತಿ ತೋರುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ರೆಹಮಾನ್ ಆನೆಯ ಮರ್ಮಾಂಗಕ್ಕೆ ತಗಲುವ ಹಾಗೆ ಎರಡು ಅನ್ನಬಾರದ ಮಾತುಗಳನ್ನು ಅಂದುಬಿಟ್ಟ ಎಂದಾಗ ಅದೇನು ಅಂದಮ್ಮ ಎಂದು ಕವಿಗಳು ಜುಬೇದಾಳನ್ನು ಕೇಳಿದಾಗ ಅನ್ನಬಾರದನ್ನು ಈಗ ನಾನ್ಯಾಕೆ ಈಗ ಅನ್ನಲಿ ಎಂದ ಜುಬೇದಾ ನುಡಿದಳು. ಅವನ ಅಂಗಡಿಯನ್ನು ಆನೆ ಬೀಳಿಸಿತು ಎಂದು ಜುಬೇದಾ ನೆರೆದ ಜನರೆದುರು ಸಾಕ್ಷಿ ಹೇಳಿದಳು. ಆಗ ಜನರೆಲ್ಲರೂ ಆನೆಯನ್ನು ಉದ್ದೇಶಿಸಿ ಆನೆಗೂ ಮಾನಮರ್ಯಾದೆ ಇರುತ್ತದೆ ತಿಳಿದುಕೋ ಎಂದು ಬುದ್ಧಿ ಹೇಳಿದರು ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. 4. ನನ್ನ ಕೊಡಲಿ ಯಾಕೆ ತಂದು ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಾ? ಆಯ್ಕೆ ಮೇಲಿನಂತೆ. ಸಂದರ್ಭ: ಕೊಂಬೆ ಸವರಿ ಕ್ಲೀನ್ ಕ್ಲಿಯರ್ ಮಾಡ್ತಿರಬೇಕಾದರೆ ಫಾರೆಸ್ಟ್ನವರು ಬಂದು ಡಿಪಾರ್ಟ್ಮೆಂಟ್ ಮರ ಯಾಕೆ ಕಡಿತೀಯಾ ಅಂತ ಕೊಡಲಿ ಕಿತ್ಕೊಂಡು ಬಿಟ್ಟಿದ್ದಾರೆ ಸರ್. ಅದನ್ನು ಕಿತ್ಕೊಂಡು ಬಂದು ಆಫೀಸ್ನಲ್ಲಿ ಮಡಗವ್ರೆ. ಕೇಳಿದರೆ ಕೋರ್ಟ್ನಲ್ಲಿ ಕೇಸ್ ಹಾಕ್ತೀವಿ ಅಂತಾರೆ ಎಂದು ದುರ್ಗಪ್ಪನು ಕವಿಗಳಿಗೆ ತಿಳಿಸಿದಾಗ ಕವಿಗಳು ಅದು ಹೇಗೆ ನನ್ನ ಕೊಡಲಿ ಕಿತ್ಕೊಂಡಿದ್ದಾರಂತೆ, ಒಂದು ಮಾತು ಕೇಳ್ತೀನಿ ಬಾ ಎಂದು ದುರ್ಗಪ್ಪನನ್ನು ಕರೆದುಕೊಂಡು ಕವಿಗಳು ಫಾರೆಸ್ಟ್ ಆಫೀಸರ್ ನಾಗರಾಜನಲ್ಲಿಗೆ ಬರುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ದುರ್ಗಪ್ಪನ ಕೊಡಲಿಯನ್ನು ಫಾರೆಸ್ಟ್ನವರು ಕಿತ್ತುಕೊಂಡು ಹೋದಾಗ ಕವಿಗಳು ಅದರ ಕುರಿತು ವಿಚಾರಿಸುವ ಸಲುವಾಗಿ ಫಾರೆಸ್ಟ್ ಆಫೀಸರ್ ನಾಗರಾಜ್ನಲ್ಲಿಗೆ ಬಂದು, ಅಲ್ರಿ ನಾಗರಾಜ್, ನಿಮ್ಮ ಡಿಪಾರ್ಟ್ಮೆಂಟ್ನ ಮರ ಕಡಿದರೆ ನೀವು ಅವನ ಮೇಲೆ ಕ್ರಮ ತಗೊಳ್ಳಿ, ಆದರೆ ನನ್ನ ಕೊಡಲಿ ಯಾಕೆ ತಂದು ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಾ ಎಂದು ಕೇಳಿದರು. ಆಗ ನಾಗರಾಜನು, ವೆಪನ್ ಸರ್ ವೆಪನ್ ನಮಗೆ ಮುಖ್ಯ. ಯಾವುದೇ ಅಪರಾಧ ಮಾಡಿದರೂ ಅದಕ್ಕೆ ಸಂಬಂಧಿಸಿದ ಆಯುಧ ನಮಗೆ ತುಂಬ ಮುಖ್ಯ. ಕೋರ್ಟಿನ ವ್ಯವಹಾರ ನಿಮಗೂ ಗೊತ್ತಿಲ್ಲ ಅಂತ ಕಾಣ್ತದೆ. ನಾಳೆ ಕೋರ್ಟ್ನಲ್ಲಿ ಕೇಳ್ತಾರೆ ಅವನು ಯಾವುದರಿಂದ ಮರ ಕಡಿತಾ ಇದ್ದ ಅಂತ ಎಂದು ನಾಗರಾಜನು ಕವಿಗಳಿಗೆ ಉತ್ತರಿಸುವ ಮಾತುಗಳು ಇಲ್ಲಿ ಸ್ವಾರಸ್ಯವಾಗಿವೆ. 5. ವೆಪನ್ ಸರ್ ವೆಪನ್ ನಮಗೆ ಮುಖ್ಯ. ಆಯ್ಕೆ ಮೇಲಿನಂತೆ. ಸಂದರ್ಭ: ಕೊಂಬೆ ಸವರಿ ಕ್ಲೀನ್ ಕ್ಲಿಯರ್ ಮಾಡಬೇಕೆಂದು ಲೈನ್ಮನ್ ದುರ್ಗಪ್ಪನು ಫಾರೆಸ್ಟ್ನ ಮರ ಕಡಿದನು. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ದುರ್ಗಪ್ಪನ ಕೊಡಲಿಯನ್ನು ಕಿತ್ತುಕೊಂಡು ಆಫೀಸ್ನಲ್ಲಿ ಮಡಗಿದರು. ಈ ವಿಚಾರ ತಿಳಿದ ಕವಿಗಳು ಫಾರೆಸ್ಟ್ ಆಫೀಸರ್ ನಾಗರಾಜನ ಬಳಿಗೆ ಬಂದು, ಅಲ್ರಿ ನಾಗರಾಜ್, ನಿಮ್ಮ ಡಿಪಾರ್ಟ್ಮೆಂಟ್ನ ಮರ ಕಡಿದರೆ ನೀವು ಅವನ ಮೇಲೆ ಕ್ರಮ ತಗೊಳ್ಳಿ, ಆದರೆ ನನ್ನ ಕೊಡಲಿ ಯಾಕೆ ತಂದು ಆಫೀಸ್ನಲ್ಲಿ ಇಟ್ಟಿದ್ದೀರಾ ಎಂದು ಕೇಳಿದರು. ಅದಕ್ಕೆ ಫಾರೆಸ್ಟ್ ನಾಗರಾಜನು ಉತ್ತರಿಸುವ ಮಾತುಗಳು ಈ ಮೇಲಿನ ವಾಕ್ಯದಂತೆ ಬಂದಿದೆ.
ಸ್ವಾರಸ್ಯ: ದುರ್ಗಪ್ಪ ನಿಮ್ಮ ಡಿಪಾರ್ಟ್ಮೆಂಟ್ ಮರವನ್ನು ಕಡಿದರೆ ಅವನ ಮೇಲೆ ಕ್ರಮ ತಗೊಂಡು ನನ್ನ ಕೊಡಲಿಯನ್ನು ನನಗೆ ಕೊಡಿ ಎಂದಾಗ ಫಾರೆಸ್ಟ್ ಆಫೀಸರ್ ನಾಗರಾಜನು ವೆಪನ್ ಸರ್, ನಮಗೆ ವೆಪನ್ ಮುಖ್ಯ. ಯಾವುದೇ ಅಪರಾಧ ಮಾಡಿದರೂ ಅದಕ್ಕೆ ಸಂಬಂಧಿಸಿದ ಆಯುಧ ನಮಗೆ ತುಂಬ ಮುಖ್ಯ. ಕೋರ್ಟಿನ ವ್ಯವಹಾರ ನಿಮಗೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಾಳೆ ಕೋರ್ಟ್ನಲ್ಲಿ ಕೇಳ್ತಾರೆ ಅವನು ಯಾವುದರಿಂದ ಮರ ಕಡಿದ ಅಂತ. ಕತ್ತೀಲಿ ಕಡೆನೋ, ಕೊಡಲಿಲ್ಲ ಕಡೆದನೋ, ಗರಗಸದಲ್ಲಿ ಕೊಯ್ದನೋ ಅಂತ. ಆವಾಗ ನಾವು ವೆಪನ್ ಹಾಜರ ಪಡಿಸಬೇಕೋ ಬೇಡವೋ ಹೇಳಿ. ನೀವು ಯಾಕೆ ಇಂಥ ಕಾನೂನು ಬಾಹಿರ ಕೆಲಸಕ್ಕೆ ಕೊಡಲಿ ಕೊಟ್ರಿ? ಒಂದು ರೀತಿಯಲ್ಲಿ ನಿಮ್ಮದೂ ತಪ್ಪೇ ಎಂದು ಫಾರೆಸ್ಟ್ ಆಫೀಸರ್ ನಾಗರಾಜನು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. 6. ನಿನ್ನ ಪ್ರಕಾರ ಏನಿದ್ದರೂ ಬರವಣಿಗೆಯಲ್ಲಿ ಇರಬೇಕು. ಆಯ್ಕೆ ಮೇಲಿನಂತೆ. ಸಂದರ್ಭ: ನಾಗರಾಜನು ದುರ್ಗಪ್ಪನಿಗೆ ಏನೋ ಮರ ಯಾಕೆ ಕಡಿತೀಯಾ ಅಂತ ಕೇಳಿದರೆ ಮ್ಯಾಲಿನವರು ಕೇಳ್ಕೊಳ್ಳಿ ಅಂತ ಉಚ್ಚರಿಸಿ ಮಾತಾಡ್ತೀಯಾ? ಹೇಳದೆ ಕೇಳದೆ ಡಿಪಾರ್ಟ್ಮೆಂಟ್ ಮರ ಕಡಿದರೆ ಇನ್ಮುಂದೆ ಸಾರಿ ಮತ್ತೇನಿಲ್ಲ ನಿನ್ನ ಲಾಕಪ್ಪಿಗೆ ಹಾಕಿಸಿ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀಯಾ ಎಂದು ಕೂಗಿ ಕಾರ್ಡ್ ರಾಮಪ್ಪನಿಗೆ ಇವನು ಕೊಡಲಿ ಕೊಡುವಂತೆ ಆಜ್ಞೆ ಮಾಡಿದ. ಆವಾಗ ದುರ್ಗಪ್ಪ ಮತ್ತೆ ತಾನು ಮರ ಕಡಿದಿಲ್ಲವೆಂದು ಕೃಷ್ಣೇಗೌಡರ ಆನೆ ಮುರಿದು ಬೀಳಿಸಿದೆ ಎಂದು ಹಳೆ ಕತೆ ಪುನರಾವರ್ತನೆ ಮಾಡಿದ. ಆವಾಗ ದುರ್ಗಪ್ಪನನ್ನು ಕಂಡು ಫಾರೆಸ್ಟ್ ಆಫೀಸರ್ ನಾಗರಾಜನು ದುರ್ಗಪ್ಪನಿಗೆ ನುಡಿಯುವ ಮಾತುಗಳು ಈ ಮೇಲಿನಂತೆ ಬಂದಿದೆ. ಸ್ವಾರಸ್ಯ: ದುರ್ಗಪ್ಪನು ತಾನು ಮರ ಕಡಿದಿಲ್ಲವೆಂದು ಕೃಷ್ಣೇಗೌಡರ ಆನೆಯ ಮುರಿದು ಬೀಳಿಸಿದೆ ಎಂದು ಹೇಳಿದ. ಅದಕ್ಕೆ ಫಾರೆಸ್ಟ್ ಆಫೀಸರ್ ನಾಗರಾಜನು ದುರ್ಗಪ್ಪನ ಮೇಲೆ ರೇಗಿದ. ಹಾಗಂತ ಹೇಳಿಕೆ ಬರೆದು ಕೊಡ್ತೀಯಾ? ಹಾಗಿದ್ದರೆ ಹೇಳು, ಅದನ್ನು ಎಳೆದುಕೊಂಡು ಬಂದು ಅಂಬಾಸಿಡರ್ ಕಾರಿನ ಜೊತೆ ಕಟ್ಟಿಹಾಕಿ ಬರೆ ಹಾಕಿ ಬಿಡ್ತೀನಿ. ನಿನ್ನ ಪ್ರಕಾರ ಏನಿದ್ದರೂ ಬರವಣಿಗೆಯಲ್ಲಿರಬೇಕು. ಹಂಗಿದ್ರೆ ಮಾತ್ರ ನಾನು ಆಕ್ಷನ್ ತಗೊಳ್ಳೋದು ಎಂದ ಗಡುಗಿದ. ಆವಾಗ ದುರ್ಗಪ್ಪನು ನಾನು ಕಣ್ಣಲ್ಲಿ ನೋಡದೆ ಹೇಗೆ ಹೇಳಿಕೆ ಕೊಡಲಿ ಎಂದು ಗೊಣಗುತ್ತಾ ಕಾರ್ಡು ರಾಮಪ್ಪನ ಜೊತೆಗೆ ಸ್ಟೋರ್ ರೂಮಿಗೆ ಹೋಗಿ ಕೊಡಲಿಯನ್ನು ತೆಗೆದುಕೊಂಡ. 7. ಡ್ರೈವರ್ ಅಣ್ಣ ಎತ್ಲಾಗಿ ಹೋದ ಇಲ್ಲೇ ಇದ್ನಲ್ಲ? ಆಯ್ಕೆ ಮೇಲಿನಂತೆ. ಸಂದರ್ಭ: ಒಂದು ದಿನ ಶಿವೇಗೌಡರ ಸಾಮಿಲಿನಲ್ಲಿ ಕಳ್ಳನಾಟ ಇಳಿಸಲು ರಾತ್ರೋರಾತ್ರಿ ಆನೆ ಕರೆದುಕೊಂಡು ಹೋದರಂತೆ. ಸಾಮಿಲಿನ ಒಳಗೆ ಲೋಡು ಲಾರಿ ನಿಂತಿತ್ತು. ಕ್ಲೀನರ್ ನಾಯರ್ ಹೋಟೆಲಿನಲ್ಲಿ ಚಾ ಕುಡಿದು ಬರಲು ಹೋಗಿದ್ದ. ಡ್ರೈವರ್ ಒಬ್ಬನೇ ಸ್ಟೇರಿಂಗ್ ಚಕ್ರದ ಮೇಲೆ ತಲೆವಾಲಿಸಿಕೊಂಡು ಅರೆ ನಿದ್ದೆಯಲ್ಲಿದ್ದ. ಕುಡಿದ ಮತ್ತಿನಲ್ಲಿದ್ದ ವೇಲಾಯುಧನು ಲಾರಿ ಹೇಗೋ ನಾಟಗಳಿಗೆ ಹಗ್ಗ ಬಿಗಿದು ಕಟ್ಟಿದ್ದು ಬಿಚ್ಚಬೇಕೆಂದು ಮರೆತೇ ಹೋಯಿತು. ಹಿಂದೆ ಮುಂದೆ ನೋಡದೆ ಆನೆಗೆ ಲಾರಿ ಮೇಲಿನ ದಿಮ್ಮಿಗಳನ್ನು ತಳ್ಳಿ ಉರುಳಿಸಲು ಹೇಳಿದ. ನಿದ್ದೆಯ ಜಂಪಿನಲ್ಲಿದ್ದ ಡ್ರೈವರ್ನ ತಲೆಯ ಮೇಲೆ ಲಾರಿ ಕ್ಯಾಬಿನ್ನಲ್ಲಿ ಇಟ್ಟಿದ್ದ ಮನಬಾರದ ಲಾರಿ ಜಾಕ್ ದಪ್ಪನೆ ಅವನ ತಲೆಯ ಬುರುಡೆಯ ಮೇಲೆ ಬಿದ್ದ ಹೊಡೆತಕ್ಕೆ ಅವನ ತಲೆ ಜಜ್ಜಿ ಕಮಕ್ ಗಿಮಕ್ ಅನ್ನದೆ ಸತ್ತು ಹೋದ. ಆವಾಗ ಕ್ಲೀನರ್ ಬಂದು ಡ್ರೈವರ್ನನ್ನು ಹುಡುಕಾಡುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಕುಡಿದ ಮತ್ತಿನಲ್ಲಿ ವೇಲಾಯುಧನಿಗೆ ಇದೇಕೆ ನಾಟ ಉರುಳುವುದರ ಬದಲು ಲಾರಿ ಏಕೆ ಉರುಳುತ್ತಿದೆ ಅರ್ಥವಾಗಲಿಲ್ಲ. ಮೊದಲಿಗೆ ಆನೆಯದೇ ಏನೋ ಕಿತಾಪತಿ ಎಂದು ಕೋಪಗೊಂಡ. ಆದರೆ ನಿಧಾನವಾಗಿ ಹೊಳೆಯಿತು. ಕ್ಲೀನರ್ ನಾಟಕ್ಕೆ ಕಟ್ಟಿದ್ದ ಹಗ್ಗವನ್ನೇ ಬಿಚ್ಚಿದೆ. ಎತ್ತಲ್ಲೋ ಹೋಗಿದ್ದಾನೆ. ಉರುಳಿ ಬಿದ್ದ ಸದ್ದು ಕೇಳಿ ಏನಾಯಿತೋ ಎಂದು ಗಾಬರಿಯಾದ. ಶಿವೇಗೌಡರು, ಕ್ಲೀನರ್ ಎಲ್ಲ ಓಡಿ ಬಂದರು. ಉರುಳಿ ಬಿದ್ದಿರುವ ಲಾರಿ ನೋಡಿ ಕಂಗಾಲಾಗಿ ಹೋದರು. ನಾಟಕಕ್ಕೆ ಕಟ್ಟಿದ ಹಗ್ಗವನ್ನು ಬಿಚ್ಚಿ ಲಾರಿ ನೆಟ್ಟಗೆ ಮಾಡಲು ಹೇಳಿದರು. ಕ್ಲೀನರ್ ಹಗ್ಗ ಬಿಚ್ಚುವ ಮೊದಲು ಯಾರನ್ನು ಹುಡುಕುತ್ತಿರುವುದು ಕಂಡಿತು. ಏನೆಂದು ಕೇಳಿದಾಗ ಡ್ರೈವರ್ ಅಣ್ಣ ಎತ್ಲಾಗಿ ಹೋದ, ಇಲ್ಲೇ ಇದ್ನಲ್ಲ ಎಂದು ಗೊಣಗಿದ. 8. ಕುಶಾಲಿಗಿಂತ ಸೊಂಡಿಲು ಬೀಸಿದರೆ ಸಾಕಲ್ಲ. ಆಯ್ಕೆ ಮೇಲಿನಂತೆ. ಸಂದರ್ಭ: ಕೃಷ್ಣೇಗೌಡರು ಆನೆಗೆ ಬಹುಮಾನವಾಗಿ ಕೊಟ್ಟ ಶರಾಬನ್ನು ವೇಲಾಯುಧನು ಆನೆಗೆ ಕುಡಿಸುತ್ತಾನೆ ಎಂಬ ನಿಜ ಸಂಗತಿಯನ್ನು ತಿಳಿದ ದುರ್ಗಪ್ಪನು ನಿರೂಪಕರ ಮನೆಗೆ ಕೊಡಲಿ ವಾಪಸ್ಸು ಕೊಡಲೆಂದು ಬಂದು ಕೃಷ್ಣೇಗೌಡರ ಆನೆಯನ್ನು ಮನಸಾರೆ ಶಪಿಸಿದ್ದನ್ನಲ್ಲದೆ ಅದು ಕೊಂದ ಡ್ರೈವರ್ ಹೆಣವನ್ನು ಮರದ ಹೊಟ್ಟಿನೊಳಗೆ ಹಾಕಿ ಬೆಂಕಿ ಕೊಟ್ಟು ಬೂದಿ ಮಾಡಿದ್ದಾರೆಂದು ಹೇಳುವುದಲ್ಲದೆ ಆನೆಗೆ ಹೆಂಡ ಕುಡಿಸುವ ವಿಚಾರವಾಗಿ ನಿರೂಪಕರಿಗೆ ಹೇಳುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಫಾರೆಸ್ಟ್ ನಾಗರಾಜನ ಆಫೀಸಿನಿಂದ ಕೊಡಲಿಯನ್ನು ಪಡೆದುಕೊಂಡ ಬಂದ ದುರ್ಗಪ್ಪನು ನಿರೂಪಕರ ಮನೆಗೆ ಬಂದು ಆನೆಗೆ ಹೆಂಡವನ್ನು ಕುಡಿಸುವ ವಿಚಾರವನ್ನು ಪ್ರಸ್ತಾಪಿಸಿದ. ಆ ಆನೆಗೆ ಹೆಂಡ ಕುಡಿಸಿದರೆ ಹೇಗಾಗಬಹುದು ಹೇಳಿ? ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಓಡಾಡುತ್ತೆ. ಕುಶಾಲಿಗಂತ ಸೊಂಡಿಲು ಬೀಸಿದರೆ ಸಾಕಲ್ಲ ನಮ್ಮಂಥವರು ನಮಃಶಿವಾಯ ಅನ್ನೋದಕ್ಕೆ ಎಂದು ನುಡಿದಾಗ ನಿರೂಪಕರು ಏನೋ ದುರ್ಗಪ್ಪ, ಅಷ್ಟೊಂದು ಜೀವ ಭಯವೇನು ನಿಂಗೆ ಎಂದು ಅಪಹಾಸ್ಯ ಮಾಡುವ ಮಾತುಗಳು ಸ್ವಾರಸ್ಯವಾಗಿವೆ. 9. 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೋತೀನಿ. ಆಯ್ಕೆ ಮೇಲಿನಂತೆ. ಸಂದರ್ಭ: ಎಲೆಕ್ಟ್ರಿಕಲ್ ಬಿಲ್ ಕಟ್ಟಲು ವೆಟರ್ನರಿ ಆಸ್ಪತ್ರೆ ಎದುರು ಹೋಗುತ್ತಿರಬೇಕಾದರೆ ನಿರೂಪಕರಿಗೆ ಪೋಸ್ಟ್ಮನ್ ಜಬ್ಬಾರನು ನಿರೂಪಕರಿಗೆ ಭೇಟಿಯಾದ. ವೆಟರ್ನರಿ ಆಸ್ಪತ್ರೆ ಎದುರು ಕುಂಡುತ್ತಾ ಕವಿಗಳ ಹತ್ತಿರ ಬಂದಾಗ, ಏನಯ್ಯ ಜಬ್ಬಾರ್, 4 ದಿನದಿಂದ ನಿನ್ನ ಮುಖಾನೇ ನೋಡಲಿಲ್ಲವಲ್ಲ ಎಂದು ಕೇಳಿದರು. ಆಗ ಜಬ್ಬಾರನು, ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ನಾಯಿ ಕಚ್ಚಿ ಬಿಟ್ಟಿತ್ತು ಸರ್, ಅದಕ್ಕೆ ಇಂಜೆಕ್ಷನ್ ತಗೊಳ್ಬೇಕಾಗಿದೆ ಎಂದಾಗ ಕವಿಗಳು, ಅಲ್ಲಯ್ಯ, ನಾಯಿ ಕಚ್ಚಿ ಇಂಜೆಕ್ಷನ್ ತಗೊಳ್ಳೋದಕ್ಕೂ ನೀನು ಪೋಸ್ಟ್ ಡಿಲಿವರಿ ಕೊಡದೆ ಜೋಳಿಗೆ ಒಳಗೆ ಹಾಕಿಕೊಂಡು ತಿರುಗಾಡುವುದಕ್ಕೂ ಏನು ಸಂಬಂಧ ಎಂದು ಕೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ.
ಸ್ವಾರಸ್ಯ: ನಿರೂಪಕರು ಜಬ್ಬಾರನಿಗೆ ಏನಯ್ಯಾ ಜಬ್ಬಾರ್, 4 ದಿನದಿಂದ ನಿನ್ನ ಮುಖಾನೇ ನೋಡ್ಲಿಲ್ವಲ್ಲ ಎಂದು ಕೇಳಿದಾಗ ಏನು ಮಾಡ್ತೀರಾ ಸರ್, ಹುಚ್ಚು ನಾಯಿ ಹೆಚ್ಚಾಗಿ ಇದ್ದ ಬಂದವರಿಗೆಲ್ಲ ಕಚ್ಚಿ ಬಿಟ್ಟಿದ್ದಾವೆ. ನಮ್ಮ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ವಂತೆ, ಅದಕ್ಕೆ ಕೇಳಿಕೊಂಡು ಚಿಕ್ಕಮಗಳೂರಿಗೆ ಹೋಗಿದ್ದೆ. ಅಲ್ಲೂ ಖರ್ಚಾಗಿ ಹೋಗಿದೆಯಂತೆ. ಯಾರೋ ವೆಟರ್ನರಿ ಆಸ್ಪತ್ರೆಯಲ್ಲಿ ಇರುತ್ತದೆ ಅಂತ ಹೇಳಿದ್ರು. ಅದಕ್ಕೆ ಈ ಕಡೆ ಬಂದೆ. ಪೋಸ್ಟ್ ಕೊಡೋಕೆ ಹೋದ್ರೆ ಎಲ್ಲರ ಮನೆ ಮುಂದೆನೂ ನಾಲ್ಕು ನಾಲ್ಕು ನಾಯಿ ಮಲಗುತ್ತವೆ. ಪ್ರತಿ ವರ್ಷ ಒಂದಲ್ಲ ಒಂದು ನಾಯಿ ಕಚ್ಚೇ ಕಚ್ಚುತ್ತೆ ನೋಡಿ ನಂಗೆ. ಹುಚ್ಚು ಬಂದ ಮೇಲೆ ಅದಕ್ಕೆ ಔಷಧಿ ಇಲ್ವಂತೆ. ಅದಕ್ಕೆ ಅದು ಹುಚ್ಚು ನಾಯಿ ಅಲ್ವೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ 14 ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಕೋತೀನಿ ಎಂದು ಹೇಳುವ ಮಾತುಗಳು ಸ್ವಾರಸ್ಯವಾಗಿವೆ. 10. ಕೃಷ್ಣೇಗೌಡರ ಆನೆಗೂ ಕಚ್ಚಿದ ಅಂತ ವರ್ತಮಾನ ಉಂಟಪ್ಪ. ಆಯ್ಕೆ ಮೇಲಿನಂತೆ. ಸಂದರ್ಭ: ಪೋಸ್ಟ್ಮನ್ ಜಬ್ಬಾರನು ಹಾಗೂ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ ಬೀದಿ ನಾಯಿಗಳ ವಿಲೇವಾರಿಯ ಕುರಿತು ಮುನ್ಸಿಪಾಲ್ಟಿ ಅವರ ಜವಾಬ್ದಾರಿಯನ್ನು ಕವಿಗಳ ಕಿವಿಯಲ್ಲಿ ಬಿತ್ತಿದರು. ಮುನ್ಸಿಪಾಲ್ಟಿಯವರಿಗೆ ಬೀದಿ ನಾಯಿಗಳನ್ನು ಕಡಿಮೆ ಮಾಡುವುದಕ್ಕೆ ಆಗಲ್ವೇನು? ನಾವು ಹುಚ್ಚು ನಾಯಿ ಸಿರಂಗೆ ಖರ್ಚು ಮಾಡೋ ಹಣದಲ್ಲಿ 100ರಲ್ಲಿ ಒಂದು ಭಾಗ ಖರ್ಚು ಮಾಡಿದರೂ ಸಾಕಲ್ಲ ಸರ್, ಎಷ್ಟೊಂದು ಜೀವ ಉಳಿಸಬಹುದು. ನಾನಾದರೂ ಎಷ್ಟೊಂದು ಜನಗಳಿಗೆ ಚಿಕಿತ್ಸೆ ಮಾಡಲಿ ಹೇಳಿ? ದನಗಳಿಗೆ ಅಷ್ಟೇ ಅಲ್ಲದೆ ಕೃಷ್ಣೇಗೌಡರ ಆನೆಗೂ ಆ ಹುಚ್ಚು ನಾಯಿ ಕಚ್ಚಿದೆ ಎಂಬ ಪುಕಾರನ್ನು ಕವಿಗಳ ಮುಂದೆ ಸ್ಟಾಕ್ ಮ್ಯಾನ್ ಪುಟ್ಟಯ್ಯನು ಹೇಳುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ನೋಡಿ ಸರ್, ನಿನ್ನೆ ಒಂದು ಹುಚ್ಚು ನಾಯಿ 7 ಜನಕ್ಕೆ ಹತ್ತಾರು ಜನಗಳಿಗೆ ಕಚ್ಚಿದೆ. ಅವರಿಗೆಲ್ಲ ಎಲ್ಲಿಂದ ಇಂಜೆಕ್ಷನ್ ಸಪ್ಲೈ ಮಾಡೋಕೆ ಆಗುತ್ತೆ ಹೇಳಿ ಎಂದು ಪುಟ್ಟ ಹೇಳಿದ ಕೊಂಚ ದನಿ ತಗ್ಗಿಸಿ ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪ. ಅವರು ಆನೆಯನ್ನು ಕರ್ಕೊಂಡು ಬಂದು ಇಂಜೆಕ್ಷನ್ ಕೊಡು ಅಂದ್ರೆ ನಾವು ಏನ್ ಮಾಡೋಣ ಹೇಳಿ? ಅದಕ್ಕೆ ಚುಚ್ಚು ಸೂಜಿನೂ ನಮ್ಮತ್ರ ಇಲ್ಲ. ಆನೆಗೆ ಕೊಡುವ ಡೋಸೇಜ್ ಗೊತ್ತಿಲ್ಲ. ಬಾಡಿ ತೂಕದ ಮೇಲೆ ಡೋಸೇಜ್ ತೀರ್ಮಾನ ಮಾಡಬೇಕಂತೆ. ದುನ್ನ ಮುಂಡೆ ಆನೆಯನ್ನು ತೂಗುವುದಕ್ಕೆ ತಕ್ಕಡಿಯ ಎಲ್ಲಿಂದ ತರ್ತಾರೆ ಹೇಳಿ ಎಂದು ಪುಟ್ಟಯ್ಯನು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. 11. ನಂಗೇನು ಈ ನಾಯಿಗಳನ್ನು ಕಂಡರೆ ಪ್ರೀತಿನಾ ಸ್ವಾಮಿ? ಆಯ್ಕೆ ಮೇಲಿನಂತೆ. ಸಂದರ್ಭ: ಮುನ್ಸಿಪಾಲ್ಟಿಯವರ ಮೇಲೆ ನಿರೂಪಕರಿಗೆ ರೋಷ ಏರಿ ಹೋದ್ದನ್ನು ನೋಡಿ ಪೋಸ್ಟ್ಮನ್ ಜಬ್ಬಾರನು ಹಾಗೂ ಸ್ಟಾಕ್ಮನ್ ಪುಟ್ಟಯ್ಯನು ನಿಮ್ಮಂಥೋರು ಒಂದು ಮಾತು ಹೇಳ್ಬೇಕು ಸರ್. ಪ್ರೆಸಿಡೆಂಟರಿಗೆ ನಾಳೆ ಪೇಪರ್ನಲ್ಲಿ ಬರ್ತೀರಾ ಅಂತಂದ್ರೂ ಹೆದರ್ಕೊಂಡು ಬಂದೋಬಸ್ತ್ ಮಾಡ್ತಾರೆ ಎಂದು ನಾವು ಬರ್ತೀವಿ, ನೀವು ಮುಂದೆ ನಡೀರಿ ಸರ್. ಈ ಥರ ತೊಂದರೆ ಆಗಿದೆ ಅಂತ ಹೇಳೋದಕ್ಕೆ ನಮಗೇನು ಭಯವೇ? ಹುಚ್ಚು ನಾಯಿ ಕೈಲಿ ಕಚ್ಚಿಸಿಕೊಂಡು ಪ್ರಾಣ ಕಳೆದುಕೊಳ್ಳುವವರು ನಾಲ್ವರು. ಪ್ರೆಸಿಡೆಂಟರಿಗೆ ಏನು ಗೊತ್ತಾಗುತ್ತೆ ಹೇಳಿ ಎಂದು ನಿರ್ಧಾರ ದನಿಯಲ್ಲಿ ಜಬ್ಬಾರ್ ಹೇಳಿದ ಈ ಮಾತನ್ನು ಕೇಳಿದ ನಿರೂಪಕರು ಮುನ್ಸಿಪಾಲ್ಟಿಯ ಪ್ರೆಸಿಡೆಂಟರಲ್ಲಿಗೆ ಹೋಗಿ ಮೇಲಿನ ವಾಕ್ಯದಂತೆ ನುಡಿಯುತ್ತಾರೆ.
ಸ್ವಾರಸ್ಯ: ಲೇಖಕರು ಸ್ಕೂಟರ್ ಸ್ಟಾರ್ಟ್ ಮಾಡಿಕೊಂಡು ಮುನ್ಸಿಪಲ್ ಆಫೀಸಿನ ಕಡೆಗೆ ಹೋಗಿ ಪ್ರೆಸಿಡೆಂಟರ ಹತ್ತಿರ ಜಗಳ ಮಾಡಲು ಮಾನಸಿಕವಾಗಿ ತಯಾರಾಗಿದ್ದರಿಂದ ಅವರ ಕೋಪಕ್ಕೊಂದು ಹೊರ ದಾರಿ ತೋರಿಸಬೇಕೆಂದು ದೃಢ ಮನಸ್ಸಿನಲ್ಲಿ ಮುನ್ಸಿಪಲ್ ಆಫೀಸಿನಿಂದ ನಡೆದು ನಾಯಿಗಳ ವಿಲೇವಾರಿ ಕುರಿತು ಪ್ರಸ್ತಾಪಿಸಿದರು. ಆವಾಗ ಪ್ರೆಸಿಡೆಂಟರು ಒಳ್ಳೆಯ ಹೇಳುತ್ತೀರಿ, ನನಗೇನು ಈ ನಾಯಿಗಳನ್ನು ಕಂಡ್ರೆ ಪ್ರೀತಿನಾ ಸ್ವಾಮಿ, ಕುರಾನ್ ಪ್ರಕಾರ ಈ ನಾಯಿಗಳು ನಮಗೆ ಹಂದಿಗಳಿಗೆ ಸಮ ಎಂದು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. 12. ಹೊರಗಡೆಯಿಂದ ಎಕ್ಸ್ಟ್ರೂಟ್ ಆದವು. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುನ್ಸಿಪಲ್ ಪ್ರೆಸಿಡೆಂಟ್ ಖಾನ್ ಸಾಹೇಬ್ರು ನಾಯಿಗಳನ್ನೆಲ್ಲ ಎರಾಡಿಕೇಟ್ ಮಾಡೋದಕ್ಕೆ ನಾವು ಕೈಲಾದ ಪ್ರಯತ್ನ ಮಾಡಿದ್ದೇವೆ. ಶೂಟ್ ಮಾಡಿಸಿದ್ದೇವೆ. ಪಾಯ್ಸನ್ ತರಿಸಿ ಹಾಕ್ಸಿದ್ದೇನೆ. ಒಬ್ಬ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿನೂ ಇನ್ನೇನು ಮಾಡಬಹುದು ಹೇಳ್ರಿ ಎಂದಾಗ ನಿರೂಪಕರು ನಿಮ್ಮ ನೌಕರರು ಒಂದೇ ಒಂದು ನಾಯಿಯನ್ನು ಕೊಲ್ಲದೆ ನಮಗೆ ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ ಎಂದು ಸರಿ ನೀವು ಪೇಟೆ ಬೀದಿಯಲ್ಲಿ ತಿರುಗಾಡಿದರೆ ಗೊತ್ತಾಗುತ್ತೆ. ಒಂದು ಕೆಲಸ ಮಾಡಿ, ಇನ್ನು ಮೇಲೆ ನಾಯಿ ಕೊಂದರೆ ಬಾಲ ತಗೊಂಡು ಬಂದು ತೋರಿಸಬೇಕು ಅಂತ ಹೇಳಿ. ಅವರ ಲೆಕ್ಕ ಸುಳ್ಳು ನಿಜವೂ ನಿಮಗೇ ಗೊತ್ತಾಗುತ್ತದೆ ಎಂಬ ಪ್ರಶ್ನೆಗೆ ಖಾನ್ ಸಾಹೇಬ್ ನುಡಿಯುವ ಉತ್ತರಗಳು ಈ ಮೇಲಿನ ವಾಕ್ಯದಂತೆ ಬಂದಿದೆ. ಸ್ವಾರಸ್ಯ: ಮೂಡಿಗೆರೆ ಒಳಗೆ ಇನ್ನೂ ತುಂಬ ಕಂತ್ರಿ ನಾಯಿಗಳಿರುವುದು ನಿಜ. ಅದಕ್ಕೆ ಕಾರಣ ಹೇಳ್ತೀನಿ ಕೇಳಿ. ಅವೆಲ್ಲ ಇಲ್ಲಿ ನಾಯಿಗಳಲ್ಲ, ಹೊರಗಡೆಯಿಂದ ಇಲ್ಲಿಗೆ ಎಕ್ಸ್ಪೋರ್ಟ್ ಆದವು. ಲಾರಿಯಲ್ಲಿ ನಾಯಿಗಳನ್ನು ತುಂಬಿಕೊಂಡು ಬಂದು ಇಲ್ಲಿ ರಾತ್ರೋರಾತ್ರಿ ಬಿಟ್ಟು ಹೋಗಿದ್ದಾರೆ. ಅವರ ಧರ್ಮದ ಪ್ರಕಾರ ಪ್ರಾಣಿ ಹಿಂಸೆ ಮಾಡೋ ಹಾಗಿಲ್ಲ. ಅದಕ್ಕೆ ನಾಯಿ ಕಾಟ ವಿಪರೀತವಾದ ಕೂಡಲೇ ಲಾರಿಯಲ್ಲಿ ತುಂಬಿಸಿ ದೂರ ಎಲ್ಲಾದರೂ ಬಿಟ್ಟು ಬಿಡುತ್ತಾರೆ ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. 13. ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಊರನ್ನು ಸ್ವಚ್ಛವಾಗಿಡುವುದು ನಿಮ್ಮ ಕರ್ತವ್ಯ. ಆಯ್ಕೆ ಮೇಲಿನಂತೆ. ಸಂದರ್ಭ: ನಾಯಿಗಳ ನಿರ್ಮೂಲನೆಯ ಕುರಿತು ನಿರೂಪಕರು ಮುನ್ಸಿಪಲ್ ಪ್ರೆಸಿಡೆಂಟ್ ಆದ ಖಾನ್ ಸಾಹೇಬರಲ್ಲಿ ಚರ್ಚಿಸಿದಾಗ ಅವರ ಎಲ್ಲ ಪ್ರಶ್ನೆಗಳಿಗೂ ತಕರಾರುಗಳಿಗೂ ಈತನ ಹತ್ತಿರ ರೆಡಿಮೇಡ್ ಉತ್ತರಗಳು ಸಿದ್ಧವಾಗಿರುವಂತೆ ಕಂಡಿತು. ಸರ್ಕಾರಿ ವ್ಯವಹಾರದ ರೀತಿ ನಿರ್ಭಾವದಲ್ಲಿ ಈತ ತನ್ನ ಬಳಿ ಮಾತನಾಡುತ್ತಿದ್ದ ಜಬ್ಬಾರ್ ಹಾಗೂ ಸ್ಟಾಕ್ಮನ್ ಪುಟ್ಟಯ್ಯ ಚಿತಾವಣೆ ಮಾಡಿ ಎಬ್ಬಿಸಿದ ಸಿಟ್ಟೆಲ್ಲ ಖಾನ್ ಸಾಹೇಬರ ದೇಶಾವರಿ ಉತ್ತರಗಳಿಂದ ಇಳಿದು ಹೋಯಿತು. ನಂತರ ಖಾನ್ ಸಾಹೇಬರನ್ನು ಕುರಿತು ನಿರೂಪಕರು ಈ ಮೇಲಿನ ವಾಕ್ಯದಂತೆ ನುಡಿದಿದ್ದಾರೆ. ಸ್ವಾರಸ್ಯ: ಖಾನ್ ಸಾಹೇಬ್ರು ನೀವು ಸಣ್ಣ ಪುಟ್ಟ ವಿಷಯವೆಲ್ಲ ತಗೊಂಡು ಬಂದು ಧರ್ಮಕ್ಕೆ ಗಂಟಾಕಿ ಸುಮ್ಸುಮ್ನೆ ಕಾಂಪ್ಲಿಕೇಟ್ ಮಾಡ್ತಿದ್ದೀರಾ. ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಈ ಊರನ್ನು ಸ್ವಚ್ಛವಾಗಿಡುವುದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ಅದರಿಂದ ಬರುವ ರೋಗಗಳಿಗೆ ಉಚಿತ ಔಷಧಿ ಹಾಕ್ತೀನಿ ಅಂತಿದ್ದೀರಾ ಎಂದು ನಿರೂಪಕರು ಖಾನ್ ಸಾಹೇಬರಿಗೆ ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ.
14. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಆಯ್ಕೆ ಮೇಲಿನಂತೆ ಬರೆಯಿರಿ. ಸಂದರ್ಭ: ಟೆಲಿಫೋನ್ ಲೈನ್ ಸರಿ ಮಾಡಲು ಹೋದ ತಿಪ್ಪಣ್ಣ ಸುದ್ದಿನೇ ಇಲ್ಲದಿದ್ದಾಗ ರಮೇಶ್ ಬಾಬು ಲೈನ್ಮನ್ ಶಂಕರಪ್ಪನನ್ನು ಕರೆದುಕೊಂಡು ಜಂಕ್ಷನ್ ಬಾಕ್ಸ್ ಇದ್ದ 17ನೇ ಕಂಬದ ಬಳಿ ಬಂದರು. ಕಂಬದ ಮೇಲೆ ಕುಳಿತಿದ್ದ ತಿಪ್ಪಣ್ಣನು ಕೆಲಸ ಮಾಡುವ ಭಂಗಿಯಲ್ಲಿಯೇ ಕುಳಿತುಕೊಂಡಿದ್ದನು. ಹೀಗೆ ಕಂಬದ ಮೇಲೆ ಕುಳಿತಿದ್ದ ತಿಪ್ಪಣ್ಣ ಕಂಡ ಶಂಕರಪ್ಪ, "ಏನ್ ಸರ್ ಇದು, ಏನಾಯಿತು ಇವನಿಗೆ? ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ" ಎಂದು ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಟೆಲಿಫೋನ್ ಲೈನ್ ಸರಿ ಮಾಡಲು ಹೋದ ತಿಪ್ಪಣ್ಣನ ಸೋಮಾರಿತನವನ್ನು ಶಪಿಸುತ್ತಾ ಲೈನ್ಮನ್ ಶಂಕರಪ್ಪನನ್ನು ಕರೆದುಕೊಂಡು ನುಗ್ಗೇಹಳ್ಳಿ ಲೈನ್ ನೋಡುತ್ತಾ ಹೊರಟನು. ಅಲ್ಲಿ ಜಂಕ್ಷನ್ ಬಾಕ್ಸ್ ಇದ್ದ 17ನೇ ಕಂಬದ ಮೇಲೆ ತಿಪ್ಪಣ್ಣ ಕೈಲಾಸ ಕಂಡದ್ದನ್ನು ಕಂಡು ಅವರಿಬ್ಬರೂ ಕಾತುರ ಮತ್ತು ಕಳವಳದಲ್ಲಿ ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. 15. ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಕಂಬದ ಮೇಲೆ ಸತ್ತಿರುವ ತಿಪ್ಪಣ್ಣನು ಕರೆದು ಆಸ್ಪತ್ರೆಗೆ ಒಯ್ಯುವ ಉದ್ದೇಶದಿಂದ ಶಂಕರಪ್ಪನು ಕಂಬವನ್ನು ಹತ್ತಿದನು. ಅರ್ಧ ಕಂಬ ಹತ್ತುವಷ್ಟರಲ್ಲಿ ಅವನ ಕೈಕಾಲು ಎಲ್ಲ ಜುಮ್ ಎಂದು ಜೀವ ನಡುಗಿದಂತಾಗಿ ಜಾರಿ ಕೆಳಗೆ ಬಿದ್ದನು. ಓಡಿ ಬಂದು ಏನಾಯಿತು ಶಂಕರಪ್ಪ ಎಂದು ಕೇಳಿದಾಗ, ಇದ್ದಕ್ಕಿದ್ದಂತೆ ಸಿಡ್ಲು ಹೊಡೆದಂತಾಯಿತು ಸರ್, ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಎಂದು ಗಾಬರಿಯಿಂದ ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಲೈನ್ಮನ್ ಶಂಕರಪ್ಪ ರಮೇಶ್ ಬಾಬುವಿಗೆ ಈ ಮೇಲಿನ ವಾಕ್ಯವನ್ನು ಹೇಳುತ್ತಾನೆ. ಕಂಬದ ಮೇಲೆ ಕುಳಿತಿರುವ ತಿಪ್ಪಣ್ಣನಿಗೆ ಜೀವ ಇದ್ದಿಲ್ಲಿ ಆಸ್ಪತ್ರೆಗೆ ಸೇರುವ ಉದ್ದೇಶದಿಂದ ರಮೇಶ್ ಬಾಬು ಶಂಕರಪ್ಪನಿಗೆ ಕಂಬ ಹತ್ತಿ ನೋಡಲು ತಿಳಿಸುತ್ತಾನೆ. ಶಂಕರಪ್ಪ ಅರ್ಧ ಕಂಬ ಹತ್ತುವಷ್ಟರಲ್ಲಿ ಅವನ ಕೈ ಕಾಲು ಎಲ್ಲ ನಡುಗಿದಂಗಾಗಿ ಜೀವ ಹೋದಂತಾಗಿ ಜಾರಿ ಕೆಳಗೆ ಬಿದ್ದನು. ಅವನ ಬಳಿ ಓಡಿ ಬಂದ ರಮೇಶ್ ಬಾಬು ಏನಾಯಿತು ಎಂದು ವಿಚಾರಿಸಿದಾಗ ಶಂಕರಪ್ಪ ಹೇಳುತ್ತಾನೆ, ಇದ್ದಕ್ಕಿದ್ದಂತೆ ಸಿಡಿಲು ಹೊಡೆದಂತಾಯಿತು ಸರ್, ಈ ಕಂಬದೊಳಗೆ ಏನೋ ಭೂತ ಸೇರಿಕೊಂಡಿದೆ ಎಂದು ಭೂತ ದರ್ಶನವಾದಂತೆ ನುಡಿದನು. ಎಲೆಕ್ಟ್ರಿಕಲ್ ಲೈನ್ ಟೆಲಿಫೋನ್ ಲೈನಿಗೆ ತಗಲುತ್ತಿದೆ ಎಂಬ ಅರಿವಾಗಿದೆ. ಈ ಕಂಬದಲ್ಲಿ ಪಿಶಾಚಿ ಸೇರಿಕೊಂಡಿದೆ ಎಂದು ಯೋಚಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 17. ಆನೆ ಬೇಲಿ ದಾಟಿ ಹೋಯಿತು ಸರ್. ಆಯ್ಕೆ ಮೇಲಿನಂತೆ. ಸಂದರ್ಭ: ಆನೆಯನ್ನು ಶೂಟ್ ಮಾಡುವ ಸಲುವಾಗಿ ಆನೆಗಾಗಿ ಕಾಯುತ್ತಾ ನಾಗರಾಜನು ಮರದ ಕೆಳಗೆ ಶಿಕಾರಿ ಗಿಂಡಿಯಲ್ಲಿ ಕೂವಿ ಹಿಡಿದುಕೊಂಡು ಕುಳಿತಿದ್ದನು. ಆನೆ ಸುಳಿವೇ ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದೆ ಎಂಬುದನ್ನು ಆತನ ಅನುಭವದಿಂದ ಬಲ್ಲವನಾಗಿದ್ದರಿಂದ ಅಲ್ಲಿಗೆ ಬಂದ ರಾಮಪ್ಪ ಆನೆ ಬೇಲಿ ದಾಟಿ ಹೋಯಿತು ಸರ್ ಎಂದು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಆನೆಗಾಗಿ ಕಾಯುತ್ತಾ ನಾಗರಾಜನು ಕೃಷ್ಣೇಗೌಡರ ತೋಟದ ಮೂಲೆಯ ಬೇಲಿಯ ಬಳಿಯಲ್ಲಿ ಬುರುಗದ ಮರದ ಕೆಳಗೆ ಶಿಕಾರಿ ಗಿಂಡಿಯಲ್ಲಿ ಕೂವಿ ಹಿಡಿದುಕೊಂಡು ಕುಳಿತಿದ್ದನು. ಆನೆ ಭಾರೀ ಪ್ರಮಾಣದ ಪ್ರಾಣಿಯಾದರೂ ಅದರ ನಡಿಗೆ ನಿಶಬ್ದವಾಗಿರುವಂಥದ್ದು.
ಅದು ತಂಗಾಳಿಯಂತೆ ಕಾಡಿನ ಮಧ್ಯದಲ್ಲಿ ಓಡಾಡಬಲ್ಲ ಪ್ರಾಣಿಯಾಗಿದೆ. ಅಷ್ಟರಲ್ಲಿ ಬಂದು ರಾಮಪ್ಪನು ಕಾಡಾನೆಗಳ ಜೊತೆಗೆ ಕೃಷ್ಣೇಗೌಡನ ಆನೆ ಏನಾದರೂ ಚಲಿಸುತ್ತಿದೆಯಾ ಎಂಬುದನ್ನು ನೋಡುತ್ತಾ ಕುಳಿತಿದ್ದನು. ಆಗ ಆನೆ ಬೇಲಿ ದಾಟಿದ್ದನ್ನು ನಾಗರಾಜನಿಗೆ ತಿಳಿಸುವ ಮಾತುಗಳು ಇಲ್ಲಿ ಸ್ವಾರಸ್ಯವಾಗಿವೆ. 17. ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ. ಆಯ್ಕೆ ಮೇಲಿನಂತೆ. ಸಂದರ್ಭ: ಆನೆಯನ್ನು ಬೆನ್ನಟ್ಟಿಕೊಂಡು ಹೋದ ನಾಗರಾಜನು ಎಲ್ಲಿಯೂ ಕಾಣದಂತೆ ನಾಪತ್ತೆಯಾಗಿ ಹೋದ. ನಾಗರಾಜನ ಹುಡುಕಾಟಕ್ಕೆ ಹಲವು ಪ್ರಯತ್ನಗಳು ನಡೆದವು. ಆತನ ಅಂತರ್ಧಾನ ಬಗೆಹರಿಯಲಾಗದ ಸಮಸ್ಯೆಯಾಯಿತು. ಆತನನ್ನು ಕೊಲೆ ಮಾಡಲಾಯಿತೋ, ಆತ್ಮಹತ್ಯೆ ಮಾಡಿಕೊಂಡನೋ ಎಂಬುದು ಯಾರಿಗೂ ತಿಳಿಯಲಿಲ್ಲ. ಪೊಲೀಸರು ಕಾಡೆಲ್ಲ ಹುಡುಕಾಡಿ ಕೊನೆಗೆ ನಾಗರಾಜನ ಕೋವಿ ಸಿಕ್ಕಿತು, ಆದರೆ ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡು ಹೋದರು ಎಂದು ನಿರೂಪಕರು ವಿವರಿಸುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ನಾಗರಾಜನ ಕೋವಿ ಸಿಕ್ಕು ಹೆಣ ಸಿಗಲಿಲ್ಲವೆಂಬುದನ್ನು ನೋಡಿದರೆ ಇದು ಆನೆಯ ಕೆಲಸವಲ್ಲ ಅದು ಎಲ್ಲರಿಗೂ ಅನಿಸಿತು. ಅವನ ಕೋವಿ 15 ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿದ್ದನ್ನು, ಅವನು ಕಳ್ಳ ಸಾಗಾಣಿಕೆಯವರ ಕಾರು ಹತ್ತಿದ್ದನೆಂಬ ವದಂತಿಯನ್ನು ಕೇಳಿ ನಾವು ರಾಮಪ್ಪನಿಗೆ ಈ ವಿಷಯ ತಿಳಿಸಿದೆವು. ಈ ವಿಷಯವನ್ನು ತಿಳಿದ ಪೊಲೀಸರು ಆತನ ಕೋವಿಯನ್ನು ಹುಡುಕಿಕೊಂಡು ಬಂದು ನಾಗರಾಜನನ್ನು ಕೊಲೆ ಮಾಡಲಾಯಿತೋ, ಆನೆ ತುಳಿದು ಸಾಯಿಸಿತೋ ಅಥವಾ ಆತ್ಮಹತ್ಯೆ ಮಾಡಿಕೊಂಡನೋ ಎಂಬ ಯಾವ ಸತ್ಯ ಸಂಗತಿಗಳು ತೀರ್ಮಾನಗೊಳ್ಳಲಿಲ್ಲ. ಪೊಲೀಸರು ಕಾಡೆಲ್ಲ ಹುಡುಕಾಡಿ ಕೊನೆಗೆ ನಾಗರಾಜನ ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ ಎಂದು ಮಹಜರು ಬರೆದುಕೊಂಡು ಸುಮ್ಮನಾದರೆಂದು ಈ ವಾಕ್ಯದ ಸ್ವಾರಸ್ಯವಾಗಿವೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.